ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ಇವತ್ತು ನಾನು ಲೈನಿಂಗ್ ಡ್ರೆಸ್ ಕಟ್ಟಿಂಗು ಮಾಡೋದು ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಯಾವ ಸೈಜು ಇದು ಲೈನಿಂಗ್ ಡ್ರೆಸ್ ಕಟಿಂಗ್ ಅಂತ ಅಂದರೆ 38 ಸೈಜ್ದು. ಡ್ರೆಸ್ ಕಟಿಂಗ್ ಅಂತೂ ತುಂಬಾ ಈಸಿ ಫ್ರೆಂಡ್ಸ್, ಬೇಗನೂ ಹೊಲ್ದು ಬಿಡ್ಬೋದು. ಡ್ರೆಸ್ ಸ್ಟಿಚಿಂಗು ಅಷ್ಟೇ, ಬೇಗನೂ ಹೊಲ್ದು ಬಿಡ್ಬೋದು. ಅಷ್ಟು ಈಸಿ ಇದು ಡ್ರೆಸ್ ಕಟಿಂಗು. 38 ಸೈಜಿನ ಲೈನಿಂಗ್ ಡ್ರೆಸ್ ಕಟಿಂಗ್ ತೋರಿಸೋಣ ಅಂದ್ಕೊಂಡಿದ್ದೀನಿ, ನೀವು ನೋಡಿ ಕಲ್ತ್ಕೊಳ್ಳಿ. ಇವಾಗ ನಾವು ಫಸ್ಟ್ ಇದು 4 ಮಡಿಕೆ ತೊಗೊಂಡಿದ್ದೀವಿ ನೋಡಿ, 4 ಮಡಿಕೆ ಇದೆ, 4 ಫೋಲ್ಡಿಂಗ್ ಇದೆ, ಇದು 4 ಫೋಲ್ಡಿಂಗ್ ಇದು ನೋಡಿ. ಇವಾಗ ಲೆಂತ್ ಫುಲ್ಲು ಇದೆ. ಈ ಲೆಂತ್ ಬಂದು ನಾವು ಎಷ್ಟು ಇಟ್ಕೊತೀವಿ ಅಂದರೆ, ಫಸ್ಟು ನಾವೇನು ಮಾಡಬೇಕು ಅಂದರೆ ಮಾರ್ಜಿನ್ಗೆ ಮೊದಲು ಒಂದು ಅರ್ಧ ಇಂಚು ತೊಗೊಳ್ಳೋಣ. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ತೊಗೊಳ್ಳೋಣ. ಈಗ ಒಂದು ಲೈನ್ ಹಾಕ್ಕೊಂಬಿಡೋಣ, ಸ್ಟ್ರೈಟ್ ಲೈನು. ಯಾಕಂದರೆ ಇವಾಗ ನಾವು ಕಟ್ ಮಾಡುವಾಗ ಕ್ರಾಸ್ ಕ್ರಾಸಾಗಿ ಹೋಗ್ಬಿಡುತ್ತೆ, ಅದಕ್ಕೆ ಮಾರ್ಜಿನ್ ಲೈನ್ ಒಂದು ಹಾಕ್ಕೊಂಬಿಡೋಣ. ಫಸ್ಟು ಮಾರ್ಜಿನ್ ಲೈನ್ ಹಾಕ್ಕೊಂಡಿದ್ದಾದಮೇಲೆ ಆಮೇಲೆ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಲೆಂತ್ ಇಟ್ಕೊಳ್ಳೋಣ, ಲೆಂತ್ ನೋಡೋಣ ಎಷ್ಟಿದೆ ಅಂದ್ಬಿಟ್ಟು. ಫುಲ್ ಲೆಂತ್ ಬಂದು 40 ಇದೆ. 40ಯಲ್ಲಿ ನಾವು 2 ಇಂಚು ಮೈನಸ್ ಮಾಡಿದ್ರೆ 38 ಇಂಚಸ್ಸು. ಈಗ ನಾವು 38ಗೆ ಪ್ಲಸ್ 2 ಇಂಚು ನಾವು ಸೇರಿಸ್ಕೊಂಡ್ರೆ 40 ಇಂಚ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ 40 ಇಂಚು, ಮೇಲಿಂದ ಕೆಳಗಡೆ. ನೆಕ್ಗೆ 3 ಇಂಚ್ ಇಟ್ಕೊಳ್ತಾ ಇದ್ದೀವಿ. ಇಲ್ಲಿಂದ ಇಲ್ಲಿಗೆ 3.5 ಇಂಚು ಶೋಲ್ಡರ್ಗೆ, ನೆಕ್ಗೆ 3 ಇಂಚು, ಶೋಲ್ಡರ್ಗೆ ಬಂದು 3.5 ಇಂಚು ಇಟ್ಕೊಳ್ತಾ ಇದ್ದೀನಿ ನೋಡಿ. 3.5 ಇಂಚು ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ಗೆ 3.5 ಇಂಚು. ನಾವು ಯಾವಾಗಲೂ ಲೈನಿಂಗ್ ಬಟ್ಟೆನ, ಡ್ರೆಸ್ ಲೈನಿಂಗ್ ಬಟ್ಟೆನ 3 ಇಂಚು ಕಡಿಮೆನೇ ಇಟ್ಕೊಳ್ಬೇಕು. 3 ಅಥವಾ 2 ಇಂಚು ಕಡಿಮೆ ಇಟ್ಕೊಂಡ್ರೆ ಸಾಕು. ಇಲ್ಲಿಂದ ಇಲ್ಲಿಗೆ ನೆಕ್ ಲೆಂತ್ ಬಂದು 7 ಪ್ಲಸ್ 3/4 ಇಂಚು, 7 3/4 ಇಂಚು ಇಟ್ಕೊಳ್ತಾ ಇದ್ದೀನಿ. 3/4 ಇಂಚ್ ಏನಕ್ಕೆ ಅಂದರೆ ಅರ್ಧ ಇಂಚು ನಾವು ಶೋಲ್ಡ್ರ್ ಹತ್ರ ಹೋಗುತ್ತೆ, ಮತ್ತು ನೆಕ್ ಹತ್ರ ಒಂದು 1/4 ಇಂಚು ಹೋಗುತ್ತೆ, ಅದಕ್ಕೆ 3/4 ಇಂಚು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ 3 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳೋಣ. ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಹೀಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನೋಡಿ, ಈ ಕಡೆನೂ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ ಈ ರೀತಿ. ಇಲ್ಲಿ 3 ಇಂಚು ಮಾರ್ಕ್ ಹಾಕ್ತಾಯಿದ್ದೀನಿ. ಇಲ್ಲಿ ಶೋಲ್ಡರ್ ಬಂದು 3.5 ಇಂಚು ಇಟ್ಕೊಂಡಿದ್ದೀನಿ. ಕಂಕುಳಿನ ಆಳ ಬಂದು 6.5 ಇಟ್ಕೊಳ್ತೀನಿ, 6.5 ಇಂಚು. ಬೇಕಂದರೆ ನೀವು 7 ಇಂಚು ಇಟ್ಕೊಳ್ಬೋದು. ಈಗ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ ಹೀಗೆ. ಫ್ರಂಟ್ ಶೇಪ್ ಬಂದು 3/4 ಇಂಚು ಇಟ್ಕೊಳ್ಳೋಣ.
ಫ್ರಂಟ್ ಶೇಪ್ ಹಾಕುವಾಗ ನೀಟಾಗಿ ಹಾಕ್ಕೊಳ್ಬೇಕು ಶೇಪ್ನ. ನೋಡಿ, ಈ ರೀತಿ ಜಾಯಿನ್ ಮಾಡ್ಕೊಳ್ಳೋಣ ಶೇಪ್ಗೆ. ನೋಡಿ, ಈ ರೀತಿ ಫ್ರಂಟ್ ಶೇಪ್ ಹಾಕಿತ್ತಾಯಿತು. ಬ್ಯಾಕ್ ಶೇಪ್ ಬಂದು 1.5 ಇಂಚು. ಈಗ ಅಪ್ಪರ್ ಚೆಸ್ಟ್ ಬಂದು 11 ಪ್ಲಸ್ 2 ಇಂಚು, 11 ಪ್ಲಸ್ 2 ಇಂಚು is equal to 13 ಇಂಚಾಯಿತು. Total ಬಂದು 2 ಇಂಚ್ ಏನಕ್ಕೆ ಅಂದರೆ ನಾವು ಮಾರ್ಜಿನ್ಗೆ 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ. ನೋಡಿ, ಇಲ್ಲಿ 11 ಪ್ಲಸ್ 2 ಇಂಚು 13 ಇಂಚ್ ಆಗಿದೆ. 13 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇವಾಗ ನಡು ಉದ್ದ ಬಂದು 14.5 ಇಂಚು ಒಂದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಡು ಉದ್ದ ಬಂದು 14.5 ಇಂಚು. ಇದನ್ನು ಬಟ್ಟೆ ಅಳತೆ ತೊಗೊಂಡು ನಾವು ಮಾಡಬೇಕಾಗುತ್ತೆ, ಇಲ್ಲ ಅವ್ರದ್ದು ಅಳತೆ ತೊಗೊಂಡು ನಾವು ಮಾಡಬೇಕಾಗುತ್ತೆ. ಮಿನಿಮಮ್ ಬಂದು ಎಲ್ಲರಿಗೂ 14.5 ಇರುತ್ತೆ ನಡು ಉದ್ದ. ಇಲ್ಲಿಂದ ಇಲ್ಲಿಗೆ ನಾವು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನಂತರ ನಾವು ಅಳತೆ ತಗೊಳ್ಳೋಣ. ಮೇಲಿಂದ ಕೆಳಗಡೆವರೆಗೂ ವೇಸ್ಟ್ ಲೆಂತ್ ಬಂದು 21 ಇಂಚು. ಇದರಲ್ಲಿ ನಾವು ಇಲ್ಲಿಂದ ಇಲ್ಲಿಗೆ 7 ಇಂಚು ಇಟ್ಕೊಳ್ತಾ ಇದ್ದೀವಿ. ನಾವು 14.5 ಇಟ್ಕೊಂಡಿದ್ವಲ್ಲ, ಇಲ್ಲಿಂದ ಇಲ್ಲಿಗೆ 7 ಇಂಚು ಇಟ್ಕೊಂಡಿದ್ದೀವಿ. ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ನೋಡಿ, ಹೀಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿಂದ ಇಲ್ಲಿಗೆ ಫಿಟ್ಟಿಂಗ್ ಮಾರ್ಕ್ ಬಂದು 9.5 ಇಂಚು. 9.5 ಪ್ಲಸ್ 1.5 ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳೋಣ ಸಾಕು ಶೇಪ್ಗೆ. ಮಾರ್ಜಿನ್ಗೆ 1.5 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ. ಈಗ ನಾವು ಇಲ್ಲಿ ಬರ್ಕೊಳ್ಳೋಣ. 9.5 ಪ್ಲಸ್ 2 ಇಂಚು, ಒಟ್ಟು ಟೋಟಲ್ ಬಂದು 11.5 ಇಂಚಾಯಿತು. ನೋಡಿ, 11.5 ಇಂಚು ಹೀಗೆ ಇಲ್ಲಿ ಬರ್ಕೊಂಬಿಡೋಣ. ಇಲ್ಲಿ 7 ಇಂಚು ತೊಗೊಂಡಿದ್ದೀನಿ. 14.5ರಿಂದ ಇಲ್ಲಿ ಕೆಳಗಡೆಗೆ 7 ಇಂಚು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ 14.5 ಇದೆ. ಮಾರ್ಕ್ ಹಾಕ್ಕೊಳ್ಳೋಣ.
ಬಿಗಿನರ್ಸ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ, ಕ್ಲೀನಾಗಿ ಕಲ್ತ್ಕೊಳ್ಳಿ.
ಆರ್ಮೋಲ್ ಬ್ಯಾಕ್ ಶೇಪ್ ಬಂದು 1.5 ಇಂಚ್ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಸೊಂಟದ ಸುತ್ತಳತೆ ಬಂದು 1/4 ಭಾಗ, 11.5 ಪ್ಲಸ್ 1 ಇಂಚು 12 ಇಂಚು, 12.5 ಇಂಚಾಯಿತು. 1 ಇಂಚು ಸಾಕು ಎಕ್ಸ್ಟ್ರಾ, ನಾವು ಸ್ಲಿಟ್ಗೆ ಹಿಡಿಯೋಕ್ಕೆ 1 ಇಂಚು ಸಾಕು. ನೋಡಿ, 11.5 ಪ್ಲಸ್ 1 ಇಂಚು 12.5 ಇಂಚು ಆಯಿತು. ಈಗ ನಾವು ಲೈನ್ಗಳನ್ನ ಜಾಯಿನ್ ಮಾಡೋಣ. ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡೋಣ. ನಂತರ ಇಲ್ಲಿ ಸ್ಲಿಟ್ ಹತ್ರ ಒಂದು ಜಾಯಿನ್ ಮಾಡೋಣ. ಶೇಪಿಂದ ಸ್ಲಿಟ್ ಹತ್ರ ಒಂದು ಜಾಯಿಂಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಜಾಯಿಂಟ್ ಮಾಡೋಣ, ಇಲ್ಲೊಂದು ಜಾಯಿನ್ ಮಾಡೋಣ. ಮಾರ್ಕಿಂಗ್ ಮಾಡಿಕೊಂಡು ಲೈನ್ ಹಾಕ್ಕೊಂಬಿಡೋಣ ಎಲ್ಲ.
ಇಲ್ಲಿಂದ ಇಲ್ಲಿಗೆ 1.5 ಇಂಚು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ 1.5 ಇಂಚು. ಬಾಟಮ್ ಬಿಡ್ತು ಬಂದು 11.5 ಪ್ಲಸ್ 1 ಇಂಚು 12 ಇಂಚ್ ಆಯಿತು. 12 ಇಂಚ್ ಇಟ್ಕೊಳ್ಳೋಣ. 1 ಇಂಚು ಸಾಕು ಫೋಲ್ಡಿಂಗ್ಗೆ ಬಾಟಮ್ಗೆ. ಅದಕ್ಕೆ 1 ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ. 11.5 ಪ್ಲಸ್ 1 ಇಂಚು 12 ಇಂಚು. ಇವಾಗ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಬಿಡೋಣ. ಹೀಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ. ಜಾಯಿನ್ ಮಾಡ್ಕೊಳ್ಳೋಣ ಲೈನೆಲ್ಲ. ಇಲ್ಲಿ ಆರ್ಮೋಲ್ ಹತ್ರ 3/4 ಇಂಚು ನಾನು ಶೇಪ್ಗೆ ಇಟ್ಕೊಳ್ಬೇಕು. ಈಗ ಅದನ್ನು ಹಾಕ್ಕೊಳ್ತೀನಿ ಮಾರ್ಕು. ಆಗಲೇ ಹಾಕ್ಕೊಂಡಿಲ್ಲ, ಅದಕ್ಕೆ ಈಗ 3/4 ಇಂಚು ಫ್ರಂಟ್ ಶೇಪ್ಗೆ ಇಟ್ಕೊಳ್ತಾ ಇದ್ದೀನಿ, ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಕು ಸ್ಟಿಚ್ ಮಾಡುವಾಗ ಡಿಸೈನ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ನೆಕ್ದು ಏನು ನಾನು ಇನ್ನೂ ಇದು ಮಾಡಿಲ್ಲ, ಕಟ್ ಮಾಡಿಲ್ಲ. ಈಗ ಮಾರ್ಕೆಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಕತ್ರಿ ತಗೊಂಡು ಈ ಮಾರ್ಜಿನ್ ಲೈನ್ನ ಕಟ್ ಮಾಡ್ಕೊಳ್ಬೇಕು. ನಾವು ಫಸ್ಟು ಇಲ್ಲಿ ಎಕ್ಸ್ಟ್ರಾ ನಾವು ಮಾರ್ಜಿನ್ ಲೈನ್ ಅರ್ಧ ಇಂಚು ಬಾಟಮ್ ಹತ್ರ ಇಟ್ಕೊಂಡಿದ್ವಲ್ಲ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ನಾವು ಈ ಮಾರ್ಕು ಸ್ವಲ್ಪ ಬಿಟ್ಬಿಟ್ಟೆ ನಾವು ಕಟ್ ಮಾಡಬೇಕು. ಮಾರ್ಕ್ ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಳ್ಬಾರ್ದು. ಇವಾಗ ಇಲ್ಲಿ ಶೇಪ್ ಹತ್ರ, ಆರ್ಮೋಲ್ ಶೇಪ್ ಹತ್ರ ಎರಡು ಸೇರಿ ಮಾಡ್ಕೊಂಡು ಕಟ್ ಮಾಡಿಕೊಂಡು ನಂತರ ನಾವು ಫ್ರಂಟು ಸಪ್ರೇಟು ಫ್ರಂಟ್ ಪೀಸ್ ತೊಗೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಫ್ರಂಟ್ ಪೀಸು, ಇದು ಬ್ಯಾಕ್ ಪೀಸು. ನೋಡಿ, ಹೀಗೆ ಇವಾಗ ಎತ್ತಿಟ್ಕೊಳ್ಳೋಣ. ಈಗ ಫ್ರಂಟ್ ಪೀಸ್ ತೊಗೊಂಡು ಫ್ರಂಟ್ನ ಕಟ್ ಮಾಡ್ಕೊಳ್ಳೋಣ. ಹೀಗೆ ನೋಡಿ, ಇವಾಗ ಫ್ರಂಟ್ ಕಟ್ ಮಾಡಿದ್ದಾಯಿತು. ಇವಾಗ ಇಲ್ಲಿ ನಾವು ಶೇಪ್ ಹಿಡ್ಕೊಳ್ಳೋತಾವೆಲ್ಲ ಒಂದೊಂದು ನ್ಯಾಚ್ ಹಾಕ್ಕೊಂಬಿಡೋಣ. ಹೀಗೆ ನಮಗೆ ಕ್ಲೀನಾಗಿ ಅಟ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಡ್ರೆಸ್ ಪೀಸ್ ತೊಗೊಂಡಿದ್ದೀನಿ. ಡ್ರೆಸ್ ಪೀಸು 4 ಫೋಲ್ಡಿಂಗ್ ತೊಗೊಂಡಿದ್ದೀನಿ. ಇವಾಗ ಈ ಲೈನಿಂಗ್ ಬಟ್ಟೆನ ನಾವು ಈ ಡ್ರೆಸ್ ಪೀಸ್ ಮೇಲೆ ಇಟ್ಕೊಳ್ಳೋಣ. ಹೀಗೆ ಲೈನಿಂಗ್ ಬಟ್ಟೆನ ಮೇಲೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ. ಇವಾಗ ಮೇಲಿಂದ ಕೆಳಗಡೆವರೆಗೂ ನಾವು ಎಷ್ಟಿದೆ ಅಂತ ಅಳತೆ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಕೆಳಗಡೆವರೆಗೂ ಅಳತೆ ಮಾಡ್ಕೊಳ್ಬೇಕು. ನಾವು ಲೈನಿಂಗ್ ಯಾವತ್ತೂ 2 ಇಂಚು ಅಥವಾ 3 ಇಂಚು ನಾವು ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಡ್ರೆಸ್ ಪೀಸ್ಗೆ 3 ಇಂಚನ್ನ ಆ್ಯಡ್ ಮಾಡ್ಕೊಳ್ಬೇಕು. ಡ್ರೆಸ್ ಪೀಸಲ್ಲಿ ನಾವು 3 ಇಂಚನ್ನ ಎಕ್ಸ್ಟ್ರಾ ಇಟ್ಕೊಳ್ಬೇಕು. ಲೈನಿಂಗಿಂತ ಡ್ರೆಸ್ ಪೀಸು 3 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಬೇಕು. 40 ಪ್ಲಸ್ 3 ಇಂಚು 43 ಇಂಚ್ ಆಯಿತು. ಫುಲ್ ಲೆಂತ್ ಬಂದು 43 ಇಂಚ್ ಇಟ್ಕೊಂಡಿದ್ದೀನಿ. ಆ ಸೈಡು ಫುಲ್ ಲೆಂತ್ ಬಂದು 43 ಇಂಚ್ ಇಟ್ಕೊಳ್ಳೋಣ. ನೋಡಿ, 43 ಇಂಚ್ಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಈಗ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ ಇಲ್ಲಿ ಬಿಡುತ್ತಿಗೆ. ನೋಡಿ, ಹೀಗೆ ಒಂದು ಲೈನ್ ಹಾಕ್ಕೊಂಬಿಡೋಣ.
ನಾವು ಲೈನಿಂಗ್ಗೆ -2 ಇಂಚು ತೊಗೊಂಡಿದ್ದೀವಿ, ಆದರೆ ನಾವು ಡ್ರೆಸ್ ಪೀಸ್ಗೆ 3 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಎಕ್ಸ್ಟ್ರಾ ಬೇಕು 3 ಇಂಚು. ನಾವು 2 ಇಂಚು ಅಥವಾ 3 ಇಂಚು ಎಕ್ಸ್ಟ್ರಾ ಇಟ್ಕೊಳ್ಬೋದು. ಅವರು ಬಟ್ಟೆ ಕೊಟ್ಟಿರೋರು ಏನಂದರೆ ಅವ್ರದ್ದು 42 ಇತ್ತು, ಅವ್ರು ಇನ್ನೊಂದು ಸ್ವಲ್ಪ ಇನ್ನು 1 ಇಂಚು ಉದ್ದ ಮಾಡಿ ಅಂದರು. ಅದಕ್ಕೆ 43 3 ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಕನ್ಫ್ಯೂಸ್ ಮಾಡ್ಕೊಬೇಡಿ ಫ್ರೆಂಡ್ಸ್. ನಾನು ಹೇಳ್ತಾ ಇರೋದು ಏನಂದರೆ, ನಾವು ಲೈನಿಂಗಲ್ಲಿ 40 ಇಂಚ್ ಇಟ್ಕೊಂಡಿದ್ವಿ. ಆ 40 ಇಂಚಲ್ಲಿ -2 ಇಂಚ್ ಮಾಡಿದ್ಕೆ 38 ಇಂಚ್ ಆಯಿತು. ಅದಕ್ಕೆ ಪ್ಲಸ್ 2 ಇಂಚು ಸೇರಿಸಿದ್ಕೆ 40 ಇಂಚ್ ಆಯಿತು. ಟೋಟಲು 40 ಇಂಚ್ ಇಟ್ಕೊಂಡಿದ್ದೀವಿ ಲೈನಿಂಗು. ಈಗ ಡ್ರೆಸ್ ಪೀಸಲ್ಲಿ ಬಂದು ನಾವು ಅವ್ರ ಅಳತೆ ಎಷ್ಟಿದೆಯೋ 40 ಇಂಚಿದೆ, 40 ಇಂಚ್ಗೆ ನಾವು ಎಕ್ಸ್ಟ್ರಾ 3 ಇಂಚ್ ಇಟ್ಕೊಂಡಿದ್ದೀವಿ, 43 ಇಂಚ್ ಇಟ್ಕೊಂಡಿದ್ದೀವಿ ಡ್ರೆಸ್ ಪೀಸ್ಗೆ. ಕನ್ಫ್ಯೂಸ್ ಮಾಡ್ಕೊಬೇಡಿ. ಈ ಕಟ್ಟಿಂಗಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಾಗಿ ಹೇಳಿ ಫ್ರೆಂಡ್ಸ್. ಲೈನಿಂಗ್ ಬಟ್ಟೆ ಮೇಲೆ ಹಾಕ್ಕೊಂಡು ಇವಾಗ ಡ್ರೆಸ್ನ ಕಟ್ ಮಾಡ್ಕೊಳ್ಳೋಣ. ಇವಾಗೆಲ್ಲ ಕಟ್ ಮಾಡ್ಕೊಂಡಿತ್ತಾಯಿತು, ಕಟ್ ಮಾಡಿತ್ತಾಯಿತು. ಈಗ ಡ್ರೆಸ್ ಪೀಸ್ ಎಲ್ಲ ಕಟ್ ಮಾಡಿತ್ತಾಯಿತು. ಇವಾಗ ನ್ಯಾಚ್ ಹೊಡ್ಕೊಳ್ಳೋಣ. ನ್ಯಾಚ್ ಹೊಡ್ಕೊಂಡ್ರೆ ನಾವು ಲೈನಿಂಗ್ ಬಟ್ಟೆ ಮತ್ತು ಡ್ರೆಸ್ ಪೀಸು ಎರಡೂ ಒಂದೇ ಸಮ ಇಟ್ಕೊಂಡು ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನ್ಯಾಚ್ ಹೊಡ್ಕೊಳ್ತಾ ಇದ್ದೀವಿ. ನೋಡಿ, ಇವಾಗೆಲ್ಲ ನ್ಯಾಚ್ ಹೊಡ್ಕೊಂಡಿದ್ದೆಲ್ಲ ಆಯಿತು. ಇಲ್ಲಿ ನೆಕ್ ಹತ್ರ ಒಂದು ನ್ಯಾಚ್ ಹೊಡ್ಕೊಳ್ಳೋಣ. 3 ಇಂಚ್ಗೆ ಒಂದು ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ 3 ಇಂಚ್ಗೆ ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ. ಈಗ ಡ್ರೆಸ್ಗೆಲ್ಲ ನ್ಯಾಚ್ ಹೊಡ್ಕೊಂಡಿತ್ತಾಯಿತು. ನೋಡಿ, ಈಗೆಲ್ಲ ನ್ಯಾಚ್ ಹೊಡ್ಕೊಂಡಿತ್ತಾಯಿತು. ಇವಾಗ ಫ್ರಂಟ್ ಸಪ್ರೇಟು ಬ್ಯಾಕ್ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಹೀಗೆ ಫ್ರಂಟ್ ಪಾರ್ಟು ಸಪ್ರೇಟ್ ಇಟ್ಕೊಳ್ಳೋಣ. ಡ್ರೆಸ್ ಪೀಸು ಮತ್ತು ಲೈನಿಂಗು ಫ್ರಂಟ್ ಪಾರ್ಟ್ನ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ನೋಡಿ, ಹೀಗೆ ಎಲ್ಲ ಕ್ಲೀನಾಗಿ ಇಟ್ಕೊಂಡು ಈ ಥರ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ವಿಡಿಯೋ ಲಾಗ್ ಆಗ್ತಾ ಇದೆ, ಆದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ. ಫುಲ್ ವಿಡಿಯೋ ನೋಡಿ. ಇದು ಇನ್ನೊಂದು ಪೀಸ್ ಬಂದು ಬ್ಯಾಕ್ ಪೀಸು, ಇದೆರಡು ಎತ್ತಿಟ್ಕೊಳ್ಳೋಣ. ಈಗ ನೆಕ್ಸ್ಟು ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ ಅಳತೆ ತಗೊಳ್ಳೋಣ. ಈಗ ಡ್ರೆಸ್ ಕಟ್ ಮಾಡಿತ್ತಾಯಿತು. ಇವಾಗ ಸ್ಲೀವ್ ಕಟ್ ಮಾಡ್ಕೊಳ್ಬೇಕು. ಸ್ಲೀವು ಅಷ್ಟೇ 4 ಫೋಲ್ಡ್ ಇಟ್ಕೊಳ್ಳೋಣ. ಸ್ಲೀವ್ ಕೆಳಗಡೆ ಬಂದು ನಾವು ಶೇಪ್ಗೆ 3.5 ಇಂಚ್ ತಗೊಳ್ತಾ ಇದ್ದೀವಿ. ಕಂಕ್ಳ ಹತ್ರ ನಾವು ಶೇಪ್ ಕೊಡ್ತೀವಲ್ಲ, ಆ ಶೇಪ್ಗೆ 3.5 ಇಂಚ್ ತಗೊಳ್ತಾ ಇದ್ದೀವಿ. ನೋಡಿ, 3.5 ಇಂಚು ಶೇಪ್ಗೆ. ಇವಾಗ ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಬಟ್ಟೆ ಶಾರ್ಟೇಜ್ ಇದೆ, ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ, ಕನ್ಫ್ಯೂಸ್ ಮಾಡ್ಕೊಬೇಡಿ. ಇವಾಗ ಲೆಂತ್ ತೊಗೊಂಡಿದ್ದೀವಲ್ಲ, ಅದು ಕೆಳಗಡೆನೂ ಅಷ್ಟೇ ಲೆಂತ್ ತೊಗೊಬೇಕು. 12 + 1 13 ಇಂಚು. ಈ ಕಡೆನೂ 12 + 1 13 ಇಂಚು ತೊಗೊಳ್ಬೇಕು. ಅದರಲ್ಲಿ ಶೇಪ್ಗೆ 3.5 ಇಂಚು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಅರ್ಧ ಇಂಚು ಶೇಪಿಗೆ ತೊಗೊಳ್ತಾ ಇದ್ದೀನಿ.
ಸ್ಲೀವ್ ಶೇಪ್ಗೆ. ಮೇಲಿಂದ ಕೆಳಗಡೆಗೆ 3 ಇಂಚ್ಗೆ ಶೇಪ್ ಹಾಕ್ಕೊಳ್ತಾ ಇದ್ದೀನಿ. ಮಾರ್ಕು ದೊಡ್ಡ ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ ನೋಡಿ, ಈ ಮಾರ್ಕು ಮೇಲಿಂದ ಇಲ್ಲಿಗೆ 3.5 ಇಂಚು ತಗೊಳ್ತಾ ಇದ್ದೀನಿ ಶೇಪ್ಗೆ, ಶೇಪ್ ಹಾಕ್ಕೊಳ್ಳೋಕ್ಕೆ.
ಫುಲ್ ಲೈನಿಂಗ್ ಡ್ರೆಸ್ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಈಗ ಇಲ್ಲಿ ಸ್ಲೀವ್ದು ಶೇಪ್ ಹಾಕ್ಕೊಳ್ಳೋಣ. ಹೀಗೆ ಇಲ್ಲಿ ಒಂದು ಶೇಪ್ ಹಾಕ್ಕೊಳ್ಳೋಣ. ಇವಾಗ ನಾವು ಈ ಲೈನ್ನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಲೈನ್ನ ಕಟ್ ಮಾಡ್ಕೊಳ್ಬೇಕು. ಶೇಪು ನಾವು ಸ್ಟಿಚಿಂಗ್ ಮಾಡುವಾಗ ಶೇಪ್ ತೊಗೊಳ್ಬೋದು, ಇಲ್ಲ ಆಮೇಲೆ ಬೇಕಾದರೂ ನಾವು ಶೇಪ್ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆ ಕೊಡಬೇಕಾಗುತ್ತೆ, ಯಾಕಂದರೆ ಇನ್ನೂ ಅಗಲ ಬೇಕಾಗುತ್ತಲ್ಲ ಅವ್ರಿಗೆ ಸ್ಲೀವು. ಅದಕ್ಕೋಸ್ಕರ ಸ್ಟಿಚಿಂಗ್ ಮಾಡುವಾಗ 2 ಇಂಚು ಎಕ್ಸ್ಟ್ರಾ ಬಟ್ಟೆ ತೊಗೊಳ್ಬೇಕು, ಅಟ್ಯಾಚ್ ಮಾಡ್ಕೊಳ್ಬೇಕು ಇಲ್ಲಿ ಸೈಡಲ್ಲಿ.
ಲೈನಿಂಗ್ ಡ್ರೆಸ್ನ ಫುಲ್ ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಫ್ರೆಂಡ್ಸ್.
ಎಲ್ಲ ಡ್ರೆಸ್ಸೆಲ್ಲ ಕಟಿಂಗ್ ಮಾಡಿತ್ತಾಯಿತು. ಲೈನಿಂಗ್ ಡ್ರೆಸ್ಸು 38 ಸೈಜಿನ ಡ್ರೆಸ್ ಕಟಿಂಗ್ ಮಾಡಿತ್ತಾಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.